ಕರ್ಮಣ್ಯೇವಾಧಿಕಾರಸ್ಥೆ ಮಾಫಲೇಷು ಕದಾಚನ ಮಾ ಕರ್ಮ ಫಲಹೇತುರ್ಭೂರ್ಮಾತೆ ಸಂಗೋಸ್ತ್ವ ಕರ್ಮಣಿ ಅಂತ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಬೋಧಿಸಿದ್ದಾನೆ. ಅಂದರೆ ಅದರ ಅರ್ಥ ಏನಪ್ಪ ಅಂದರೆ, ನಿನ್ನ ಕರ್ತವ್ಯ ನೀನು ಮಾಡ್ತಾ ಹೋಗು, ಫಲಾಫಲಗಳನ್ನು ನಿರೀಕ್ಷೆ ಮಾಡಬೇಡ, ಫಲ ಕೊಡೋದು ನನಗೆ ಸೇರಿದ್ದಂತ ಕೃಷ್ಣ ಪರಮಾತ್ಮ ಹೇಳಿ. ಅದೇ ರೀತಿ ಸಾವಿರದ ಒಂಬೈನೂರ ಹದಿಮೂರನೇ ಇಸುವಿಯಲ್ಲೇ d v ಜಿಯವರು ಈ ಇವತ್ತಿನ ಆಗುಹೋಗುಗಳನ್ನೆಲ್ಲ ಚೆನ್ನಾಗಿ ಅಧ್ಯಯನ ಮಾಡಿ ಅದನ್ನು ಒಂದು ಕಾರ್ಯರೂಪಕ್ಕೆ ತರಬೇಕು ಅಂತ ನಿರ್ಧಾರ ಮಾಡಿ mankutimmana kagga ಅನ್ನೋ ಒಂದು ಪುಸ್ತಕವನ್ನು ಹೊರ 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 ಪುಸ್ತಕವನ್ನು ಪ್ರಸಾರ ಮಾಡಿದ್ರು. ಅದರಲ್ಲಿ ಪ್ರತಿಯೊಂದು ಪದ್ಯಗಳು ನಾಲ್ಕೇ ಲೈನ್ ಇರುವಂಥ ಪದ್ಯಗಳು. ಎಲ್ಲರೂ ತಿಳ್ಕೊಂಡ್ರು ಮಂಕುತಿಮ್ಮ ಅಂತಂದರೆ ಓ ದಡ್ಡ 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 ಅಂತ ತಿಳ್ಕೊಂಡು. ಅದಲ್ಲ, d v ಜಿಯವರ ಮನೆ ದೇವರು ತಿರುಪತಿ ತಿಮ್ಮಪ್ಪ. ಹಾಗಾಗಿ ತಿಮ್ಮಪ್ಪನ ಹೆಸರಿನಿಂದ ಮಂಕು ಅಂತಂತಂದರೆ ಬುದ್ಧಿನೂ ಆಗುತ್ತೆ, ವಿದ್ಯಾವಂತನೂ ಆಗುತ್ತೆ. ಅದಕ್ಕೋಸ್ಕರ ಅದನ್ನು ಕೆಲವರು ಅರ್ಥ ಮಾಡ್ಕೊಳ್ಳದೆ ಇರೋರು ಅದನ್ನು ಮಂಕುತಿಮ್ಮ ಅಂತಂದರೆ ದಡ್ಡ ದಡ್ಡನ ಹೆಸರಿಟ್ಬಿಟ್ಟಿದ್ದಾರೆ ಅಂತ. ಅದಲ್ಲ, ದೊಡ್ಡ ದೊಡ್ಡ ಕವಿಗಳು, ದೊಡ್ಡ ದೊಡ್ಡ ವಿದ್ವಾಂಸರೆಲ್ಲ ಇದು ಕನ್ನಡದ ಆಧುನಿಕ ಭಗವದ್ಗೀತೆ ಅಂತೇಳಿ ಪ್ರಚಾರ ಮಾಡಿದ್ದಾರೆ, ಹೆಸರು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಈ ಒಂದು ಕಥೆಯನ್ನು ಬಾಲ್ಯ ರೂಪದಲ್ಲಿ d v ಜಿಯವರು ಏನು ಯಾವ್ಯಾವ ರೀತಿ ನಡ್ಕೊಳ್ತಿದ್ರು ಅನ್ನೋದ್ರ ಬಗ್ಗೆ ಒಂದು ಚಿತ್ರಕಥೆಯನ್ನು ಮಾಡಿ ನಮ್ಮ ಕುಮಾರ್ ಮತ್ತು ಸಂಗಡಿಗರು ಇದನ್ನು ನಿರ್ಮಾಣ ಮಾಡಿದ್ದಾರೆ. ಇದನ್ನು ದಯವಿಟ್ಟು ಚಿತ್ರಮಂದಿರದಲ್ಲಿ ಎಲ್ಲರೂ ನೋಡಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ ಈ ಮೂಲಕ. ಈ ಚಿತ್ರ ನಿರ್ಮಾಣ ಮಾಡಿರೋದು ಅನಿ ಫಿಲಮ್ ಮೇಕರ್ಸ್ ಅನ್ನೋ ಬ್ಯಾನರಲ್ಲಿ. ಇದರ ನಿರ್ಮಾಪಕರು ನಮ್ಮ ಮಿತ್ರ ಮೇಕಪ್ ಕುಮಾರ್. ಇದರ ನಿರ್ದೇಶನ ರಾಜಾ ರವಿಶಂಕರ್. ರಾಜಾ ರವಿಶಂಕರ್ ಅವರು ಅಸೋಸಿಯೇಟ್ ಆಗಿ ಡೈರೆಕ್ಟರ್ ಆಗಿದ್ದಾಗಲಿಂದ ನನಗೆ ಚೆನ್ನಾಗಿ ಪರಿಚಯ. ಸುಮಾರು ಡೈರೆಕ್ಟರ್ ಜೊತೆಯಲ್ಲಿ, ಸಾಯಿ ಪ್ರಕಾಶ್ ಮುಂತಾದ ಡೈರೆಕ್ಟರ್ ಜೊತೆಯಲ್ಲಿ ಅವರು ಶ್ರಮವಹಿಸಿ ಕೆಲಸ ಮಾಡಿದ್ದಾರೆ. ಇದೇನು ಅವರ ಪ್ರಥಮ cinema ಅಲ್ಲ, ಈಗಾಗಲೇ ಹಿಂದೆ ಸಿನಿಮಾಗಳನ್ನು ಮಾಡಿದ್ದಾರೆ. ಸೊ ಇದನ್ನು ಭಾಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಅಂತ ನನಗೆ ಆ ಟೀಸರ್ ನೋಡಿದಾಗಲೇ ಅನ್ನಿಸ್ತು, ಚೆನ್ನಾಗಿ ಬಂದಿದೆ ಅಂತ ಅನಿಸಿದೆ. ಎಲ್ಲರೂ ನೋಡಿ ಆಶೀರ್ವದಿಸಿ ಅಂತ ನಾನು ಈ ಮೂಲಕ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಎದ್ದೆದ್ದು ಬೀಳುತ್ತಿಹೆ, ಗುದ್ದಾಡಿ ಸೋಲುತ್ತಿಹೆ, ಗದ್ದಲವ ತುಂಬಿ ಪ್ರಸಿದ್ಧನೆಸುತ್ತಿಹೆ, ಉದ್ಧರಿಸುವನು ಜಗವನ್ನುತಹ ಸಕನೆ ನಿನ್ನುದ್ಧಾರವೆಷ್ಟೋ ಮಂಕುತಿಮ್ಮ ಅಂತ ಈ ಥರದ ಸಾಲುಗಳು ಜನಜೀವನದಲ್ಲಿ ಬಹಳ ಜನಪ್ರಿಯವಾಗಿ ನಡೆದುಕೊಂಡು ಬಂದಿರೋ ಒಂದು ಸಾಲುಗಳು. ಇದನ್ನು ರಾಜಕೀಯ ವ್ಯಕ್ತಿಗಳಿಗೆ ಹೋಲಿಸಿ ಬರೆದಿರುವಂಥ ಒಂದು ಕಗ್ಗದ ಒಂದು ಪದ್ಯ. ಅಂದರೆ ನಾನು ಜೀವನದಲ್ಲಿ ಏನೇನು ಸಾಧನೆ ಮಾಡ್ತೀನಿ, ನಾನು ರಾಜಕೀಯದಲ್ಲಿ ಮುಂದೆ ಬರ್ತೀನಿ, ಮುಂದೆ ಬಂದ ಮೇಲೆ ನಿಮ್ಮನ್ನೆಲ್ಲ ಉದ್ಧಾರ ಮಾಡ್ತೀನಿ, ಹಾಗೆ ಹೀಗೆ ಅಂತಂತ ಹೇಳೋ ವ್ಯಕ್ತಿಗಳು ಏನೂ ಉದ್ಧಾರ ಮಾಡಲ್ಲ, ತನ್ನ ಉದ್ಧಾರ ಮಾಡಿಕೊಳ್ತಾರೆ ಅನ್ನೋದರ ಬಗ್ಗೆ ಎಷ್ಟು ಸುಲಲಿತವಾಗಿ ಅರ್ಥವಾಗುವಂತೆ ಹೇಳಿದ್ದಾರೆ d v ಜಿಯವರು ಅಂತಂದರೆ ನಿಜಕ್ಕೂ ಮನಮುಟ್ಟುವಂಥ ಒಂದು ಸಾಲುಗಳು. ಹೀಗೆ ಸುಮಾರು ಏಳ್ನೂರು ಎಂಟುನೂರು ಪದ್ಯಗಳನ್ನು ಅವರು ಈ ಒಂದು ಪುಸ್ತಕದ ರೂಪದಲ್ಲಿ ಹೊರಪಡಿಸಿದ್ದಾರೆ. ಅದನ್ನು ಸಾಮಾನ್ಯವಾಗಿ ಒಂದೊಂದು ಗದ್ಯ ಓದ ತಕ್ಷಣ ಅರ್ಥವಾಗೋದಿಲ್ಲ. ಪದ್ಯ ಓದ ತಕ್ಷಣ ನಾಲ್ಕೈದು ಸಾರ್ತಿ ಓದಬೇಕು, ಆಗಲೇ ಜೀವನದ ಆಗುಹೋಗುಗಳು ಏನು ಅನ್ನೋದು ಅರ್ಥವಾಗೋದು. ಪ್ರತಿಯೊಂದು ಪದವು ಅಷ್ಟೊಂದು ಅರ್ಥಗರ್ಭಿತವಾಗಿದೆ. ಅಂಥ ಒಂದು ಅದ್ಭುತವಾದಂಥ ಒಂದು ಕಥೆಯನ್ನು ನಮ್ಮ ಕುಮಾರ್ ಮತ್ತು ಸಂಗಡಿಗರು ಆರಿಸ್ಕೊಂಡು ಚಿತ್ರವನ್ನು ನಿರ್ಮಾಣ ಮಾಡಿರೋದು ನಿಜಕ್ಕೂ ಒಂದು ಹೆಮ್ಮೆಯ ಸಂಗತಿ. ಇಂಥ ಒಂದು ಚಿತ್ರ ಮಾಡಬೇಕು ಅಂತಂದರೆ ಭಾಳ ಹೃದಯ ಗಟ್ಟಿಯಾಗಿರಬೇಕು. ಏಕೆ ಅಂತಂದರೆ ಏನೋ ಚಿತ್ರ ಮಾಡಿಬಿಡ್ತೀವಿ, ಅವಾರ್ಡ್ ಬಂದ್ಬಿಡುತ್ತೆ, ಆಮೇಲೆ ಜನ ನೋಡ್ಬಿಡ್ತಾರೆ, ಹಾಗೆ ಹೀಗೆ ಅಂತ ಮನಸ್ಸಿನಲ್ಲಿ ಇಟ್ಕೋಬಾರ್ದು. ಒಂದು ಒಳ್ಳೆಯ ಚಿತ್ರವನ್ನು ಇದು ಪ್ರತಿಯೊಬ್ಬರಿಗೂ, ಬರೀ ಕರ್ನಾಟಕಕ್ಕೆ ಮೀಸಲಾಗಿಲ್ಲ, ರಾಷ್ಟ್ರದ ಆದ್ಯಂತ ಇದು ಜನಪ್ರಿಯ ಪಡೆಯುವಂಥ ಒಂದು ಕಥೆಯನ್ನು ಹೊಂದಿದ ಒಂದು ಚಿತ್ರ. ಇದನ್ನು ಸೊಗಸಾಗಿ ಮಾಡಿದ್ದಾರೆ. ನಾನು ಒಂದು ಸಣ್ಣದಾಗಿ ತುಣುಕು ನೋಡಿದಾಗ ನನಗನ್ನಿಸ್ತು ಬಹಳ ಎಲ್ಲ ಒಳ್ಳೆ ಒಳ್ಳೆ ಕಲಾವಿದರನ್ನ ಆರಿಸ್ಕೊಂಡು ಮಾಡಿದ್ದಾರೆ. ಅವರು ಒಳ್ಳೆಯದಾಗಲಿ, ಈ ಚಿತ್ರವನ್ನು ನೋಡಿ ಎಲ್ಲರೂ ಹಾರೈಸಿ ಅಂಥೇಳಿ ನಾನು ಈ ಮೂಲಕ ಪ್ರಾರ್ಥನೆ ಮಾಡ್ಕೊಳ್ತೀನಿ. ನಮಸ್ಕಾರ.
ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ. ಕಲ್ಲು ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ.